ಆತ್ಮೀಯ ಸಮಸ್ತ ಕನ್ನಡಿಗರೆಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿ ಏನೆಂದರೆ, ಅಂಗವಿಕಲರ ಮಾಶಾಸನ ಯೋಜನೆ, ಅದರಿಂದ ವಿಕಲಚೇತನರಿಗೆ ಸಿಗಲಿದೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿಯ ಮಾಸಿಕ ಒಂದು ಪಿಂಚಣಿ. ಇದು ಹೇಗೆಂದ್ರೆ, ಅಂಗವಿಕಲರನ್ನ ಸಮಾಜದ ಒಂದು ಮುಖ್ಯ ವಾಹಿನಿಗೆ ತರಲಿಕ್ಕೆ ಅವರಿಗೊಂದು ಆರ್ಥಿಕ ಭದ್ರತೆಯನ್ನು ಒದಗಿಸುವುದರ ಮುಖಾಂತರ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ರಾಜ್ಯ ಸರ್ಕಾರ ಅಂಗವಿಕಲರ ಮಾಶಾಸನ ಯೋಜನೆಯನ್ನ ಜಾರಿಗೊಳಿಸಿರುವಂಥದ್ದು. ಈ ಒಂದು ಯೋಜನೆಯನ್ನ ಕಂದಾಯ ಇಲಾಖೆ ಅನುಷ್ಠಾನ ಮಾಡಲಾಗಿರುವಂಥದ್ದು. ಆದರೆ ಅಂಗವಿಕಲರಿಗೆ ಪ್ರತಿ ತಿಂಗಳು ನೀಡುವಂತ ನೆರವನ್ನ ಮಾಸಿಕ ನಿರ್ವಹಣಾ ಭತ್ಯೆ ಎಂದು ಕರೆಯಲಾಗ್ತದ. ಇದರಲ್ಲಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಕಲಚೇತನ ಪಿಂಚಣಿಯನ್ನ ವಿಲೀನ ಮಾಡೋದ್ರ ಮುಖಾಂತರ ಈ ಒಂದು ಯೋಜನೆ ಅಡಿಯಲ್ಲಿ ವಿಕಲಚೇತನರ ಪ್ರಮಾಣವನ್ನ ಆಧರಿಸಿಕೊಂಡು ಮಾಸಿಕವಾಗಿ ಎಂಟುನೂರು ರೂಪಾಯಿದಿಂದ ಎರಡು ಸಾವಿರ ರೂಪಾಯಿಗಳವರೆಗೆ ಭತ್ಯೆಯನ್ನ ನೀಡಲಾಗ್ತದ. ಆದರೆ ಅಂಗವೈಕಲ್ಯ ಎನ್ನುವಂಥದ್ದು ಯಾವುದೇ ರೀತಿಯ ದೇವರ ಶಾಪ ಅಲ್ಲ, ಅದನ್ನ ದಿಟ್ಟವಾಗಿಯೂ ಸಹ ಎದುರಿಸಬಹುದು. ಅಂಗವಿಕಲರು ಕೂಡ ಸಾಮಾನ್ಯರಂತೆ ಬದುಕನ್ನ ಸಾಧಿಸುವುದರ ಒಂದು ಉದ್ದೇಶಕ್ಕಾಗಿ ಅವರ ಒಂದು ನೆರವಿನೊಂದಿಗೆ ಸರ್ಕಾರ ಅಂಗವಿಕಲರಿಗೆ ಮಾಶಾಸನವನ್ನ ನೀಡುವುದರ ಉದ್ದೇಶಕ್ಕಾಗಿ ಈ ಒಂದು ಯೋಜನೆಯನ್ನ ಜಾರಿಗೆ ತರಲಾಗಿರುತ್ತದ. ಈ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಸಿಗಲಿವೆ ಅಂದ್ರೆ, ಅಂಗವಿಕಲರನ್ನ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಅವರಿಗೆ ಆರ್ಥಿಕ ಒಂದು ಭದ್ರತೆಯನ್ನು ಒದಗಿಸುವಂತ ಅಂಗವಿಕಲತೆಯೊಂದಿಗೆ ಹುಟ್ಟಿದ ಮಗು ಅಷ್ಟೇ ಅಲ್ಲದೆ ಅಪಘಾತದಿಂದನೂ ಕೂಡ ಅಂಗವಿಕಲತೆಯನ್ನು ಉಂಟಾಗಿರುವಂತ ಸಾಕಷ್ಟು ಪ್ರಮಾಣದಲ್ಲಿ ಇದ್ದಾರೆ. ಅವರು ಕೂಡ ಈ ಒಂದು ಮಾಶಾಸನಕ್ಕೆ ಅರ್ಹರಾಗ್ತಾರೆ. ಈ ಒಂದು ಅಂಗವಿಕಲ ಮಾಶಾಸನ ಯೋಜನೆ ಅಡಿಯಲ್ಲಿ ಅಂಗವಿಕಲರ ಪ್ರಮಾಣವನ್ನ ದೇಶದ ಒಂದು ಬೆಂಬಲದ ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯ ಎರಡ್ ಸಾವಿರದ ಒಂಬತ್ತರ ಫೆಬ್ರವರಿಯಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂಗವಿಕಲ ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಆದರೆ ರಾಷ್ಟ್ರೀಯ ಸಾಮಾಜಿಕ ಸಹಾಯ ಕಾರ್ಯಕ್ರಮದೊಂದಿಗೆ ಪರಿಚಯಿಸಲಾಗಿರ್ತಕ್ಕಂಥ ಈ ಒಂದು ಯೋಜನೆಯನ್ನ ಅಂಗವಿಕಲರಿಗೆ ಅವರ ಒಂದು ಜೀವನದ ಏಳಿಗೆಗಾಗಿ ಮಾಸಿಕವಾಗಿರ್ತಕ್ಕಂಥ ಒಂದು ಪಿಂಚಣಿಯನ್ನ ಒದಗಿಸಲಾಗ್ತದ. ಅದರಲ್ಲಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಹಾಗೂ ಬಡತನ ರೇಖೆಗೆ ಸೇರಿರ್ತಕ್ಕಂಥ ಎಂಬತ್ತು ಪರ್ಸೆಂಟ್ ರಷ್ಟು ಅಥವಾ ಅದಕ್ಕಿಂತ ಹೆಚ್ಚಿನ ಅಂಗವಿಕಲತೆಯನ್ನ ಹೊಂದಿರತಕ್ಕಂಥ ಯಾವುದೇ ರೀತಿಯ ಅಂಗವಿಕಲ ವ್ಯಕ್ತಿಗಳಾಗಿರಬಹುದು, ಅಂತವರು ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದರಲ್ಲಿ ಅರ್ಹವಾಗಿರ್ತಕ್ಕಂಥ ಫಲಾನುಭವಿಗಳಿಗೆ ತಿಂಗಳಿಗೆ ಮೂರ್ನೂರರಿಂದ ಐದುನೂರು ರೂಪಾಯಿಗಳಂತೆ ನೀಡಲಾಗ್ತದ. ಇದಕ್ಕೋಸ್ಕರ ಸರ್ಕಾರದಿಂದ ಈ ಒಂದು ಕೊಡುಗೆಯನ್ನ ನೀಡಿರ್ತಕ್ಕಂಥ ಕಾರಣ ಏನಂದ್ರೆ, ಪಿಂಚಣಿಯ ಪ್ರಮಾಣವನ್ನ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಪಿಂಚಣಿಯ ಮೊತ್ತದಲ್ಲಿ ವ್ಯತ್ಯಾಸವನ್ನ ನೀಡಲಾಗಿರ್ತದ. ಅದರಲ್ಲಿ ನಾನೊಂದಿಷ್ಟು ಮಾಹಿತಿ ಹೇಳ್ತೀನಿ, ಯಾವ ರಾಜ್ಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀಡಲಾಗ್ತಾರಂತ. ದೆಹಲಿಯಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿ, ಅದೇ ರೀತಿಯಾಗಿ ಹರಿಯಾಣದಲ್ಲಿ ಒಂದು ಸಾವಿರದ ಎಂಟುನೂರು ರೂಪಾಯಿ, ಲಡಾಖ್ನಲ್ಲಿ ಒಂದು ಸಾವಿರ ರೂಪಾಯಿ ಇರುವಂಥದ್ದು, ಹಾಗೇನೆ ಉತ್ತರ ಪ್ರದೇಶದಲ್ಲಿ ಐದುನೂರು ರೂಪಾಯಿ ಇರುವಂಥದ್ದು, ಕೇರಳ ಒಂದು ಸಾವಿರ ರೂಪಾಯಿ, ಲಡಾಖ್ ಹಾಗೂ ಕೇರಳ ಇವೆರಡೂ ಒಂದೊಂದು ಸಾವಿರ ರೂಪಾಯಿ ಇರುವಂಥದ್ದು. ಇದರಲ್ಲಿ ಹೆಚ್ಚುವರಿ ಪಿಂಚಣಿಯನ್ನ ನೀಡಲಾಗ್ತದ. ಏಕೆಂದರೆ ಸರ್ಕಾರದ ಭದ್ರತೆಗಳ ಮುಖಾಂತರ ಇವುಗಳ ಒಂದು ಮಾಸಿಕ ಸಭೆಯನ್ನ ನಡೆಸುವುದರ ಮುಖಾಂತರ ಇನ್ನೊಂದಿಷ್ಟು ಕೆಲವು ದಿನಗಳಲ್ಲಿ ಹೆಚ್ಚಿನ ಒಂದು ಜನಸಂಖ್ಯೆಯ ಪ್ರಮಾಣದಲ್ಲಿ ಅಂಗವಿಕಲ ವ್ಯಕ್ತಿಗಳು.
ಇರುವುದರಿಂದ ಆ ಒಂದು ಪಿಂಚಣಿಯ ಮೊತ್ತವನ್ನು ಹೆಚ್ಚಿಸಲಿಕ್ಕೆ ಸರ್ಕಾರ ಒಪ್ಪಿರ್ತದ. ಕರ್ನಾಟಕದಲ್ಲಿ ಅಂಗವಿಕಲರ ಪಿಂಚಣಿಯನ್ನ ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಕಲಚೇತನ ಪಿಂಚಣಿ ಯೋಜನೆಯನ್ನ ವಿಲೀನ ಮಾಡಲಾಗ್ತದ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರ ಅಂಗವಿಕಲರ ಕಾರ್ಯಕ್ರಮ ಇದರ ಒಂದು ಕಾರ್ಯವ್ಯಾಪ್ತಿಯೊಂದಿಗೆ ಜಾರಿಗೊಳಿಸಲಾಗಿರ್ತದ. ಅದರಂತೆ ಕರ್ನಾಟಕ ರಾಜ್ಯದ ಜನಸಂಖ್ಯೆಯಲ್ಲಿ ಸುಮಾರು ಶೇಕಡವಾರು ಐದರಿಂದ ಆರು ಪರ್ಸೆಂಟ್ರಷ್ಟು ಅಂಗವಿಕಲ ವ್ಯಕ್ತಿಗಳು ಅದಾರೆ. ಆದರೆ ಕೆಲವೊಂದಿಷ್ಟು ಜನ ಅಂಗವಿಕಲರು ಅಂದ್ರೆ ಯಾರು ಅಂತ ಕೇಳಬಹುದು. ಅಂಧತ್ವ ಮಕ್ಕಳಾಗಿರಬಹುದು ಅಥವಾ ಹಿರಿಯ ವ್ಯಕ್ತಿಗಳಾಗಿರಬಹುದು. ಅಂಧತ್ವ ಅಂದ್ರೆ ಅವರ ಒಂದು ಕಣ್ಣುಗಳು ಕಾಣದೇ ಇರುವಂತವರಾಗಿರಬಹುದು. ಆ ನಂತರ ಮಂದದೃಷ್ಟಿ, ಕುಷ್ಠರೋಗ ನಿವಾರಿತರು, ಆ ನಂತರ ಶ್ರವಣ ದೋಷ ಉಳ್ಳುವಂತವರು, ಚಲನವಲನ ಅಂಗವಿಕಲತೆ, ಬುದ್ಧಿಮಾಂದ್ಯತೆ, ಮಾನಸಿಕ ಅಸ್ವಸ್ಥತೆ, ಇದರಲ್ಲಿ ಇವೆಲ್ಲವೂ ಕೂಡ ಬರ್ತಾವ. ಅಂಗವಿಕಲರಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸಲಿಕ್ಕೆ ಅವರಲ್ಲಿ ಹುಟ್ಟಿರ್ತಕ್ಕಂಥ ಮಗು ಹಾಗೂ ಅಪಘಾತದಿಂದ ಅಂಗವಿಕಲತೆಯನ್ನ ಉಂಟಾಗಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಮಾಶಾಸನಕ್ಕೆ ಅರ್ಹರಾಗ್ತಾರ. ಅದರಲ್ಲಿ ವಾರ್ಷಿಕ ಆದಾಯ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗಿರ್ತದ. ಆನಂತರ ಅಂಗವಿಕಲ ವ್ಯಕ್ತಿಗಳು ಅವರ ಒಂದು ವೈದ್ಯಕೀಯ ಪ್ರಾಧಿಕಾರದಿಂದ ಪ್ರಾಮಾಣೀಕರಿಸಿರತಕ್ಕಂಥ ಯಾವುದೇ ರೀತಿಯ ಒಂದು ಅಂಗವಿಕಲತೆಯಿಂದ ನಲವತ್ತಕ್ಕಿಂತ ಕಡಿಮೆ ಇರದಂತೆ ಬಳಲ್ತಕ್ಕಂಥ ವ್ಯಕ್ತಿಗಳು ಇರಬೇಕಾಗ್ತದ. ಅದೇ ರೀತಿಯಾಗಿ ವಾಸಸ್ಥಳ ದೃಢೀಕರಣ ಪತ್ರ, ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ವಿವರಗಳು, ವೋಟಿಂಗ್ ಕಾರ್ಡ್, ಎರಡು ಭಾವಚಿತ್ರಗಳು ಬೇಕಾಗ್ತವ. ಇದನ್ನ ಹೇಗೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕೆಂದ್ರೆ ಅವರ ಒಂದು ವಾಸಸ್ಥಳದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಅಟಲ್ಜಿ ಜನಸ್ನೇಹಿ ಕೇಂದ್ರ ಅಂದ್ರೆ ಉಪ ತಹಸೀಲ್ದಾರರ ಒಂದು ಕಚೇರಿ ಇರತಕ್ಕಂಥ ಹೋಬಳಿ ಕೇಂದ್ರಗಳಲ್ಲಿ ಆ ಒಂದು ಹೋಬಳಿ ಮಟ್ಟದಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಅದರಲ್ಲಿ ಅರ್ಜಿದಾರರು ಸಂಪೂರ್ಣವಾಗಿ ಭರ್ತಿಯನ್ನ ಮಾಡಿದಂತ ಅರ್ಜಿಗಳನ್ನ ಗ್ರಾಮ ಪಂಚಾಯತ್, ಬ್ಲಾಕ್ ಕಚೇರಿ ಹಾಗೂ ನಗರ ಪ್ರದೇಶಗಳಲ್ಲಿರತಕ್ಕಂಥ ಪುರಸಭೆಗಳಲ್ಲಿ ಆ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಇದೇ ರೀತಿಯಾಗಿ ಸೇವಾ ಸಿಂಧು ವೆಬ್ಸೈಟ್ನಲ್ಲಿಯೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.